ನಮಸ್ತೆ Scorpio, ಯಾರು ಆಯ್ಕೆ ಮಾಡಿದ್ದೀರಾ? ಸಾಕಷ್ಟು ಸೀಕ್ರೆಟ್ ಈ ತಿಂಗಳು ನಿಮಗೆ ಗೊತ್ತಾಗತ್ತೆ. ಜೊತೆಗೆ ಒಂದಷ್ಟು ವಿಚಾರಗಳು ಒಂದು ಕಂಟ್ರೋಲ್ ತಪ್ಪಿ ಏನು ಹೋಗ್ತಾ ಇತ್ತು ಸಿಚುವೇಶನ್, ಅದು ಕೂಡ ಕಂಟ್ರೋಲಿಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಏನು ಇಂಪಾರ್ಟೆಂಟ್ ನಡೀತಾ ಇದೆ, ಏನು ನಡೀತಾ ಇಲ್ಲ, ಅಥವಾ ಸದ್ಯಕ್ಕೆ ನಿಮ್ಮ ಪ್ರೇಯರ್ ಏನು ಪ್ರ ಫಲ ಕೊಡ್ತಾ ಇದೆ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಈ ತಿಂಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಒಂದು ಫೋನ್ ಕಾಲ್ ನಿಮ್ಮ ಜೀವನನ ಸಾಕಷ್ಟು ಬದಲಾವಣೆಗೆ ಒಡ್ಡುತ್ತೆ, ಸಾಕಷ್ಟು ಬದಲಾವಣೆಗೆ ರೆಡಿಯಾಗಿರಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಎಸ್ ಆರ್ ನೋ ಕೇಳೋದಾದರೆ ನೋ ಕೆಲವು ವಿಚಾರಕ್ಕೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಹಣ್ಣು ತರಕಾರಿಗಳನ್ನ ಹೆಚ್ಚಾಗಿ ತಿನ್ನಿ ಅನ್ನುವಂಥದ್ದು ಇದೆ. ಸಾಕಷ್ಟು ಹಿಡನ್ ವಿಚಾರಗಳು ಇದೆ ಇಲ್ಲಿ, ಸಾಕಷ್ಟು ರಹಸ್ಯಗಳು ಇದೆ. ಆ ರಹಸ್ಯಗಳನ್ನ ಸರಿಯಾಗಿ ತಿಳ್ಕೊಂಡು ಆಮೇಲೆ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಸೊ ಇದರಲ್ಲಿ ನಿಮಗೆ ಒಂದು ಮೆಸೇಜ್ ಇರುತ್ತೆ. ಸೊ ಲಾಸ್ಟಲ್ಲಿ ನೋಡಿ. Okay, so wheel of fortune ಇದೆ, ಏಸ್ ಆಫ್ ಮೈಕಲ್ ಇದ್ದಾರೆ. ಸೊ ಇವರಿಬ್ಬರು ನಿಮ್ಮ ಜೀವನನ ಒಂದು ಪಾಸಿಟಿವ್ ಬದಲಾವಣೆಗೆ ತೊಗೊಂಬರ್ಬೇಕು, ಸಾಕು ನೀನು ಕಷ್ಟಪಟ್ಟಿದ್ದು ಅಂತ ಹೇಳ್ತಿದ್ದಾರೆ. ಎಲ್ಲೋ ಒಂದು ಕಡೆ ತಾಯಿಯ ಆಶೀರ್ವಾದನ ನೀವು ರಿಜೆಕ್ಟ್ ಮಾಡಿದ್ದೀರಾ ಅನ್ನುವಂಥದ್ದು ಇದೆ. The star, okay. So ನಿಮ್ಮ ಆಸೆ ಕನಸುಗಳು ಏನಿದೆ ಅದೆಲ್ಲವೂ ಕೂಡ ಈಡೇರುವಂಥ ಸಾಧ್ಯತೆ ಇದೆ. ಹೊಸ ಸತ್ಯನ ತಿಳ್ಕೊಂಡು ಸಾಕಷ್ಟು ಪಾಸಿಟಿವ್ ವೇಲಿ ನಿಮ್ಮ ಜೀವನನ ಬದಲಾಯಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದ ಡಿಫಿಕಲ್ಟ್ ಟೈಮ್ ಏನಿತ್ತು ಅದು the end ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಒಂದು ಹೊಸ ಐಡಿಯಾ, ಹೊಸ ಜೀವನ, ಹೊಸ ಬದುಕು ನಿಮ್ಮದಾಗೋದ್ರಲ್ಲಿ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ವೇಗದಲ್ಲಿ ಕೆಲಸ ಕಾರ್ಯಗಳು ನಡೆಯುತ್ತೆ. ಸೊ ತುಂಬ ನಿಧಾನ ಆಯಿತು, ನಾನು ಅಂದ್ಕೊಂಡಿದ್ದು ಯಾವುದೂ ಆಗಿಲ್ಲ ಇಷ್ಟು ವರ್ಷದಿಂದ ಅಂತ ಅಂದ್ಕೊಂಡಿರೋರಿಗೆ ಖಂಡಿತವಾಗ್ಲೂ ಒಂದು ಡಿಫ್ರೆಂಟ್ ವೇಲಿ ನಿಮಗೆ ಒಂದು ಡಿಫ್ರೆಂಟ್ ಡೈರೆಕ್ಷನ್ ಗೋಚರ ಆಗತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೋಡ್ತೀರಾ. ನಿಮ್ಮ ಏಂಜಲ್ಸ್, ನಿಮ್ಮ ಸ್ಪಿರಿಟ್ ಗೈಡ್ಸ್ ಯಾವಾಗಲೂ ನಿಮ್ಮ ರಕ್ಷೆಗೆ ಇರ್ತಾರೆ. ನೀವು ಹೋಗೋ ದಾರೀಲಿ ಅವ್ರು ಯಾವಾಗಲೂ ಅಡ್ಡ ಬಂದು this is the right path, this is the right way, ಇದು ಸರಿಯಾದ ದಾರಿ, ಇದು ದ ಸರಿಯಾದ ಮಾರ್ಗ ಅಂತ ತೋರಿಸ್ತಾನೆ ಇರ್ತಾರೆ. ನೀವೇ ಒಂದೊಂದು ಸತಿ ಎಡವಿ ತಪ್ಪು ದಾರಿನ ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸಮಸ್ಯೆನ ಮಾಡ್ಕೊಂಡಿದ್ದೀರಾ. ಸೊ ಯೋಚನೆ ಮಾಡಬೇಡಿ Scorpio, ವೃಶ್ಚಿಕ ರಾಶಿಯವರೇ, ಜೀವನ ನಿಮ್ಮ ಪರವಾಗಿ ಬದಲಾಗಿದೆ. ನಿಮಗೆ ಸಾಕಷ್ಟು ಗಿಫ್ಟ್ ಕೂಡ ಬರುವಂಥ ಸಾಧ್ಯತೆ ಇದೆ. ಎಲ್ಲ ಒಂದು ಕಡೆ ನನಗೆ ಯಾವ ಪ್ರೀತಿನೂ ಬೇಡ, ಯಾರ ಪ್ರೀತಿನೂ ಸರಿ ಇಲ್ಲ, ಅಂತ ಏನು ಯೋಚನೆ ಮಾಡ್ತಿದ್ದೀರಾ, ಅಥವಾ ನನಗೆ ಇದೇ ಪ್ರೀತಿ ಬೇಕು ಅಂತ ಯಾರು ಕಾಯ್ತಾ ಇದ್ದೀರಾ? ಸೊ ಕಾಯೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕಾಯೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈಗ ನಿಮ್ಮ ಜೀವನಕ್ಕೆ ನಿಮ್ಮ ಕನಸುಗಳು, ಆಸೆಗಳು ಏನು ಹೇಳ್ತಾ ಇದೆ ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ಕೆರಿಯರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ಇಂಡಿಪೆಂಡೆಂಟ್ ಪರ್ಸನ್ ಆಗಿ ನಿಮ್ಮ ಜೀವನನ ಯಾವ ರೀತಿ ಇರಬೇಕು ಅಂತ ನೀವು ಆಸೆ ಪಟ್ಟಿದ್ರಿ, ಆ ರೀತಿ ನಿಮ್ಮ ಜೀವನನ ಮಾಡ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ಇರಬಹುದು ಅಥವಾ ನಾವು ಕರೆಯುವಂಥ ಸಂಕಲ್ಪ ಇರಬಹುದು. ಅದರಿಂದ ನಿಮ್ಮ ಜೀವನದಲ್ಲಿ, ನಿಮ್ಮ ಕೆರಿಯರಲ್ಲಿ ನಿಮ್ಮ ಒಂದು ಐಡೆಂಟಿಟಿನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಜನರ ಸಹಾಯ ಕೂಡ ನಿಮಗೆ ಸಿಗುತ್ತೆ. ನೀವು ಕೂಡ ಸಾಕಷ್ಟು ಜನರಿಗೆ ಸಹಾಯ ಮಾಡ್ತೀರಾ ಅನ್ನುವಂಥದ್ದು ಇದೆ. ಹೊಸ ಫ್ರೆಂಡ್ ಬರುವಂಥ ಸಾಧ್ಯತೆ ಇದೆ, ಹಳೆ ಫ್ರೆಂಡ್ ಬರುವಂಥ ಸಾಧ್ಯತೆ ಇದೆ, ಒಳ್ಳೆ ಫ್ರೆಂಡ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಳ್ಳೆ ನಿರ್ಧಾರ ನಿಮ್ಮ ಜೀವನಕ್ಕೆ ಸಾಕಷ್ಟು ಭರವಸೆನ ತಂದುಕೊಡುತ್ತೆ. ಸೋಲ್ಮೇಟ್ ಎನರ್ಜಿ ಕೂಡ ಇದೆ. ನಿಮ್ಮ ಪ್ಯಾಷನ್ ಏನಿದೆ ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ಪ್ರಾಬ್ಲಮನ್ನು ಇನ್ನೂ ಜಾಸ್ತಿ ದಿನ ಇರೋ ಹಾಗೆ ಮಾಡ್ಕೊಬೇಡಿ, ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಕ್ವೀನ್ ಆಫ್ ರಫಲ್ ಇದ್ದಾರೆ. ಹೊಸ ಪ್ರೀತಿ ಬರುವಂಥದ್ದು, ನಂಬಿಕಸ್ಥ ಪ್ರೀತಿ ಬರುವಂಥದ್ದು, ಫ್ಯಾಮಿಲಿ ಪ್ರೀತಿ ನಿಮಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನೀವು ಏನೇನು ಅಂದ್ಕೊಂಡಿದ್ದೀರೋ ಅದರಲ್ಲೂ ಕೂಡ ಯಶಸ್ಸಿದೆ. ಭೂಮಿಯಿಂದ ಲಾಭ ಇದೆ, ಕೆರಿಯರಲ್ಲಿ ಯಶಸ್ಸಿದೆ, ಪ್ರೆಗ್ನೆನ್ಸಿ ಬರೋದ್ರಲ್ಲಿ ಇದೆ. ಕೆಲವ್ರಿಗೆ ಪ್ರೆಗ್ನೆನ್ಸಿ ಮಿಸ್ಕ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವೊಬ್ಬ ಸ್ಟಾರ್ ಆಗಿ ಬದಲಾಗ್ತೀರಾ, ಸಾಕಷ್ಟು ಸತ್ಯನ ತಿಳ್ಕೊಳ್ತೀರಾ, ನಿಮ್ಮ ಕನಸುಗಳನ್ನ ಬಗೆಹರಿಸ್ಕೊಂಡು ಅದ್ರ ಕಡೆ ನೀವು ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸಾಕಷ್ಟು ಬದ ಸಾರಿ ಸಾಕಷ್ಟು ಬದಲಾವಣೆಯ ನಡುವೆ ನಿಮ್ಮ ಜೀವನ ಒಂದು ಪಾಸಿಟಿವ್ ಬದಲಾವಣೆಗೆ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಸನ್ ಮೂನ್ ಎನರ್ಜಿ ಇದೆ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಎನರ್ಜಿಲಿ ಯಾರಿದ್ದೀರಾ, ನಿಮಗೆ ಸಾಕಷ್ಟು ಬದಲಾವಣೆಗಳು ಈ ತಿಂಗಳು ನೋಡಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಈ ತಿಂಗಳು ನಿಮ್ಮ ಲೈಫು ಒಂದು ಸ್ಪೀಡಪ್ಪನ್ನು ತಗೊಳ್ಳುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಇಷ್ಟು ಕಾರ್ಡಲ್ಲಿ ನಿಮ್ಗೆ ಏನು ಅಡ್ವೈಸ್ ಇದೆ ಇದನ್ನು ನೋಡುವ. ಓಕೆ, ಸೊ ಒಂದು ಎಕ್ಸಾಂಪಲ್ ಆಗಿ ನಿಲ್ತೀರಾ, ಒಂದು ಅನ್ಎಕ್ಸ್ಪೆಕ್ಟೆಡ್ ಚೇಂಜ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಒಂದು ಡಿಫ್ರೆಂಟ್ ರೀತಿಯಲ್ಲಿ ಜೀವನನ ನೋಡಲಿಕ್ಕೆ ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ಏಸ್ ಆಫ್ ರಫಲ್ ಇದೆ, ಫೋರ್ ಆಫ್ ರಫಲ್ ಇದೆ, ಕ್ವೀನ್ ಆಫ್ ರಫಲ್ ಇದೆ. ಸೊ ಹೊಸ ಪ್ರೀತಿ, ಪರ್ಫೆಕ್ಟ್ ಪಾರ್ಟ್ನರ್ ಬರುವಂಥ ಸಾಧ್ಯತೆಗಳು ತುಂಬಾ ಇದೆ. ಪಾಪು ಬರುವಂಥ ಸಾಧ್ಯತೆ ಇದೆ, ಪಾಸಿಟಿವಿಟಿ ಬರುವಂಥ ಸಾಧ್ಯತೆ ಇದೆ. ಎಮೋಷ್ನಲ್ ಒಂದಷ್ಟು ಎಕ್ಸ್ಪೀರಿಯನ್ಸನ್ನು ಮಾಡ್ತೀರಾ, ಭಾವನಾತ್ಮಕವಾಗಿ ಒಂದಷ್ಟು ಯೋಚನೆಗೆ ಬೀಳ್ತೀರಾ. ನಿಮ್ಮ ಆಸೆ ಕನಸುಗಳೆಲ್ಲವೂ ಕೂಡ ಏನಿತ್ತು ರೊಮ್ಯಾಂಟಿಕ್ ಲೈಫ್ ಬಗ್ಗೆ ಅದೆಲ್ಲವೂ ಕೂಡ ಈಡೇರುವಂಥ ಸಾಧ್ಯತೆ ಇದೆ.
ಒಂದೊಳ್ಳೆ ಪ್ರೀತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಒಂಚೂರು ವೆಯ್ಟ್ ಮಾಡಿ, ಒಳ್ಳೆ ಪಾರ್ಟ್ನರ್ ಬರ್ತಾರೆ, ಒಳ್ಳೆ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ಬರ್ತಾರೆ, ಒಬ್ಬ ಒಳ್ಳೆ ಗುರು ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ಸ್ನೇಹಿತರಾಗಿರ್ಬೋದು, ಪ್ರೀತಿ ಇರಬಹುದು ಅಥವಾ ಪಾರ್ಟ್ನರ್ಶಿಪ್ ಇರಬಹುದು. ಇವರು ನಿಮ್ಮ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಇದ್ದಾರೆ. ಅವರು ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ಅವ್ರು ಬರ್ತಾ ಇರುವಂಥ ರೀತಿ ನಿಮ್ಮ ಜೀವನಕ್ಕೆ ಒಂದು ಮಾರ್ಗದರ್ಶಕರಾಗಿ, ಮಾರ್ಗದರ್ಶನ ಕೊಡೋರಾಗಿ ಬರ್ತಿದ್ದಾರೆ. ಅವರು ಪ್ರೀತಿಯಿಂದ ನಿಮ್ಮ ಜೀವನನ ಒಂದು ಬದಲಾವಣೆ ಹಂತಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಇದೆ. The high priestess ಇದೆ. ಇಲ್ಲಿ ಸಾಕಷ್ಟು ಮೇಜರ್ ಅರ್ಕಾನ ಬಂದಿದೆ. ಸೊ ಮೇಜರ್ ಅರ್ಕಾನ ನಿಮ್ಮ ಜೀವನದ ರಹಸ್ಯಗಳನ್ನೆಲ್ಲ ಬಗೆಹರಿಸೋದಕ್ಕೆ, ನಿಮ್ಮ ಜೀವನದ ಸರಿ ತಪ್ಪುಗಳ ನಡುವೆ ನೀವು ನಲುಗಿ ಹೋಗಿದ್ದೀರಾ, ನಿಮ್ಮನ್ನು ಮತ್ತಷ್ಟು ಚೇತರಿಕೆಗೆ ತಗೊಂಬರೋದಕ್ಕೆ, ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆನ ತೊಗೊಂಬರೋದಕ್ಕೆ ಈ ನಿಮ್ಮ ಪಾರ್ಟ್ನರ್ ಬರ್ತಿದ್ದಾರೆ. ಅವ್ರಿಗೂ ನಿಮಗೂ ತುಂಬ ಏಜ್ ಡಿಫ್ರೆನ್ಸ್ ಇರಬಹುದು, ಬಟ್ ನಂಬಿ ಅವ್ರು ನಿಮ್ಮ ಜೀವನಕ್ಕೆ ಬಂದಮೇಲೆ ನೀವೊಂದು ಪಾಸಿಟಿವ್ ವೇಲಿ ಬದಲಾಗ್ತೀರಾ. ಒಂದು ಡಿವೈನ್ ಪರ್ಪಸ್ ನಿಮ್ಮ ನಿಮ್ಮಿಬ್ಬರನ್ನ ಒಂದು ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಫೆಮಿನೈನ್ ಎನರ್ಜಿ ಹೆಚ್ಚಾಗಿ ಇದೆ. ಮಸ್ಕ್ಯುಲಿನ್ ಎನರ್ಜಿನ ಒಂಚೂರು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡಿ, ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಹೈ ಪ್ರೀಸ್ಟೆಸ್ ಎನರ್ಜಿ ಇರೋದ್ರಿಂದ ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಗೌರ್ಮೆಂಟ್ ಕೆಲಸಗಳು, ವಿದ್ಯೆಗೆ ಸಂಬಂಧಪಟ್ಟಂಥ ಕೆಲಸಗಳು, ಎಕ್ಸಾಮ್ಗಳು ಎಲ್ಲವೂ ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಓಕೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಈಗ ಮೂರು ಪ್ರಶ್ನೆನ ಕೇಳಿ, ಮೂರು ಪ್ರಶ್ನೆಗೆ ಎಸ್ ಆರ್ ನೋ ನೋಡುವ. ಸೊ ಮೂರು ಪ್ರಶ್ನೆನ ಇಟ್ಕೊಳ್ಳಿ, ಮೂರರಲ್ಲಿ ಯಾವುದಕ್ಕೆ ಯಾವ ಉತ್ತರ ಬರುತ್ತೆ ನೋಡೋಣ. ಮೊದಲನೇ ಪ್ರಶ್ನೆ, ನಿಮ್ಮ ಇಷ್ಟ ದೇವರು, ನಿಮ್ಮ ಇಚ್ಛೆಯ ದೇವರು ಯಾರಿರ್ತಾರೋ ಅವ್ರನ್ನ ನೆನೆಸ್ಕೊಳ್ಳಿ. ಸೊ ಗಣೇಶನ ನಾನು ನೆನೆಸ್ಕೊಳ್ತೀನಿ. ಮೇ ಬಿ ಆಗುವಂಥ ಸಾಧ್ಯತೆ ಇದೆ, ಬಟ್ ಗ್ಯಾರಂಟಿ ಇಲ್ಲ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಾನು ಅಂಗಾಳ ಪರಮೇಶ್ವರಿ ನಾನು ನೆನೆಸ್ಕೊಳ್ತೀನಿ. ನೀವು ನಿಮ್ಮ ಶಕ್ತಿ ದೇವತೆ ಯಾರಿದ್ದಾರೋ ಅವ್ರನ್ನ ನೆನೆಸ್ಕೊಳ್ಳಿ. ಡೆಫಿನೆಟ್ಲಿ ಆಗತ್ತೆ ಅಂತ ಬಂದಿದೆ. ಸೊ ಮೂರನೇ ಪ್ರಶ್ನೆ ಏನಿದೆ ಅದನ್ನು ಕೂಡ ಕೇಳುವ. ಸೊ ಸ್ಪಿರಿಟ್ ಗೈಡ್ಸ್, ಏಂಜಲ್ಸ್ ಏನು ಹೇಳ್ತಾರೆ ನೋಡುವ. ಮೇ ಬಿ ಅಂತ ಇದೆ. ಸೊ ಮೇ ಬಿ ಸಹ ಆಗುವಂಥ ಸಾಧ್ಯತೆ ಇದೆ. ಎಲ್ಲರಿಗೂ ದಸರಾ ಹಬ್ಬದ, ನಾಡ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನ ಚೆನ್ನಾಗಿರಲಿ, ನಗ್ನಗ್ತಾ ಇರಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಟೇಕ್ ಕೇರ್, ಬಾಯ್, ನಮಸ್ತೆ.